ಅಧ್ಯಕ್ಷ ಉತ್ತರಕ್ಕೆ ಬೆಲೆನೇ ಇಲ್ಲ ನೋಡಿ ಉತ್ತರ ನಾನು ಅರ್ಜಿ ಬಿಸಾಕ್ತೀನಿ ಉತ್ತರ ಇವತ್ತು ಗೃಹ ಸಚಿವರು ಕೋರ್ಸ್ತೀನಿ ಮುಖ್ಯಮಂತ್ರಿ ಪತ್ರ ಬರ್ತಿದ್ದೀನಿ ಚೀಫ್ ಸೆಕ್ರೆಟರಿ ಸರ್ಕಾರ ಇದೆಯಾ ಹೋಗಿದ್ಯಾ ಅಧ್ಯಕ್ಷ ಎಸ್ ಮುನಿರಾಜ್ ಮುನಿರಾಜ್ ಸನ್ಮಾನ್ಯ ಸಭಾಧ್ಯಕ್ಷರೇ

ಮಾನ್ಯ ಮುಖ್ಯಮಂತ್ರಿಗಳ ಅಮೃತ ಯೋಜನೆ ಅಡಿಯಲ್ಲಿ ಬಾಕಿ ಇರುವ ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಪ್ರಸ್ತಾವನೆಗೆ ನಗರಾಭಿವೃದ್ಧಿ ಇಲಾಖೆ ವತಿಯಿಂದ ತುರ್ತಾಗಿ ಅನುಮೋದನೆ ನೀಡುವ ಬಗ್ಗೆ ಮಾನ್ಯ ಉಪಮುಖ್ಯಮಂತ್ರಿಯವರೆಗೆ ಗಮನ ಸೆಳೆಯುತ್ತೇನೆ ಉತ್ತರ ಕೊಟ್ಟಿದ್ದಾರೆ ಅಧ್ಯಕ್ಷೆ ಅಧ್ಯಕ್ಷೆ ಎರಡು ಸಾವಿರದ ಇಪ್ಪತ್ತ್ ಮೂರು ಜನವರಿಯಲ್ಲಿ ಐದು ಕಡತೆಗಳು ಅರ್ಬನ್ ಡೆವಲಪ್ಮೆಂಟ್ ಇಲಾಖೆಗೆ ಹೋಗಿದೆ ಚುನಾವಣೆ ಬಂತು ಮೂರು ತಿಂಗಳ ತಡ ಆಯ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ ಏಳು ಪತ್ರ ಬರೆದಿದ್ದೀನಿ ಉಪ ಮುಖ್ಯಮಂತ್ರಿಗಳಿಗೆ ನಾಲ್ಕು ಪತ್ರ ಬರೆದಿದ್ದೀನಿ ಚೀಫ್ ಸೆಕ್ರೆಟರಿ ಅವರಿಗೆ ಮೂರು ಪತ್ರಗಳನ್ನ ಬರೆದಿದ್ದೀನಿ ಎಲ್ಲ ಕಾಪಿ ಇದೆ ಅಧ್ಯಕ್ಷ ಎಲ್ಲರಿಗೂ ಪತ್ರ ಬರೆದಿದ್ದೀನಿ ಇದೊಂದು ಬೇಜವಾಬ್ದಾರಿ ಸರ್ಕಾರ ಹದಿನಾಲ್ಕು ತಿಂಗಳ ಸರ್ಕಾರ ಬಂದು ಆ ಅಪ್ರೂವಲ್ಗೆ ಹೋಗಿರೋದು ಟೆಂಡರ್ ಆಗಿದೆ ಟೆಂಡರ್ ಫೈನಲ್ ಆಗಿದೆ ಅಪ್ರೂಲ್ಗೆ ಹೋಗಿರೋಂಥ ಕಡ್ತನ ಯು ಡಿ ಇಂದ ಕಳ್ಸೋಕೆ ಉತ್ತರದಲ್ಲಿ ಏನೋ ಬೇಜವಾಬ್ದಾರಿ ಉತ್ತರ ಕಳಿಸಿದಾರೆ ಅಧ್ಯಕ್ಷ ಇವತ್ತು ಹದಿನಾಲ್ಕು ತಿಂಗ್ಳು ಬೇಕಾಯವರು ಸರ್ಕಾರ ಇದೆಯಾ ಸತ್ತೋಗಿದ್ಯಾ ಆಯ್ತು ಗಮನಿಸಲೀನಿ ಹೌದು ಅಧ್ಯಕ್ಷ ಅದೇ ಹೇಳ್ತಾ ಇದ್ದೀನಿ ಹದಿನಾಲ್ ಹದಿನೇಳು ತಿಂಗ್ಳು ಆಗಿದೆ ಯುಡಿಗೆ ಯಾರು ಕಡ್ತಕೊಂಡು ಹೋಗಿ ಓಕೆ ಬಂದಿಲ್ಲ ಏನಿದ್ರು ಉದ್ದೇಶ ಏ ನಾನು ಬಿಜೆಪಿ ಶಾಸಕ ಅಂತನಾ ನನ್ನ ಟೆಂಡರ್ ಆಗಿದೆ ಅಪ್ರೂವಲ್ ಅಪ್ರೂವಲ್ಗೆ ಹೋಗಿರೋ ಆಯ್ತು ಗಮನ ಸಂಬಂಧ ವಲಯದಲ್ಲಿ ನಮ್ಮ ವಲಯದಲ್ಲಿ ಪಾಸ್ ಆಗಿದೆ ಕಾರ್ಪೊರೇಷನ್ ಅಪ್ರೂವ್ ಆಗಿದೆ ಯು ಡಿ ಹೋಗಿ ಯಾಕೆ ಹದಿನೇಳು ತಿಂಗಳಿಂದ ಇಟ್ಕೊಂಡಿದ್ದಾರೆ ಈ ಸರ್ಕಾರ ಬಂದ್ರೆ ಹದಿನಾಲ್ಕು ತಿಂಗಳಾಯ್ತು ಇವಾಗ ಹೇಳ್ತಾರೆ ಮಳೆಗಾಲ ಅದನ್ನ ಏನಕ್ಕೆ ಉಪಯೋಗಿಸ್ಬೇಕು ಅಂತ ಹೇಳ್ತಾರೆ ವರ್ಕ್ ಟೆಂಡರ್ ಆಗಿರೋದು ಏನಕ್ಕೆ ಉಪಯೋಗಿಸ್ಬೇಕು ಅಂತ ಹೇಳ್ತಾರೆ ವರ್ಕ್ ಆರ್ಡರ್ ಅಪ್ರೂವ್ ಗಮನ ಸೆಲ್ದಿದಾರಲ್ಲ ಮಾತಾಡ್ರು ಉತ್ತರ ಕೊಟ್ಟಿದ್ದಾರೆ ಬರವಣಿಗೆಯಲ್ಲಿ ಅಧ್ಯಕ್ಷ ನೀವು ನಮ್ಮ ಪರವಾಗಿ ನಿಲ್ಬೇಕು ಇಂತ ವಿಷಯ ಬಂದಾಗ ಕಾಶ್ಮೀರ್ ಪರವಾಗಿ ನಿಲ್ಬೇಕು ಸನ್ಮಾನ್ಯ ಅಧ್ಯಕ್ಷ ಸರ್ಕಾರ ಇದ್ದಿದ್ರೆ ಹದಿನಾಲ್ಕು ತಿಂಗಳು ಯಾಕೆ ಇರ್ಬೇಕಾಗಿತ್ತು ಇದು ರಾಜಕೀಯ ಆಗ್ಬೇಕು ಈ ಸರ್ಕಾರ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ ಒಂದೇ ನಿಮಿಷ ಒಂದೇ ನಿಮಿಷ ಇದು ಅಪ್ರೂವಲ್ ಕೇಳ್ತಾ ಇಲ್ಲ ಅವರು ಹೊಸದಾಗಿ ದುಡ್ಡು ಕೊಡಿ ಅಂತ ಕೇಳ್ತಾ ಇಲ್ಲ ಪರಮೇಶ್ವರ್ ಅವರೇ ನೀವೇ ಉತ್ತರ ಕೊಡೋದಲ್ವಾ ಅವರು ನಿಮಗೆ ದುಡ್ಡು ಹಣ ಬಿಡುಗಡೆ ಮಾಡಿ ಅಂತಲ್ಲ ಹೊಸದಾಗಿ ಕೆಲಸ ಅಲ್ಲ ಆಲ್ರೆಡಿ ಟೆಂಡರ್ ಔಟ್ ಇದೆ ಎವ್ರಿಥಿಂಗ್ ಫೈನಲ್ ಕೆಲಸ ಶುರು ಮಾಡಬೇಕು ಫೈಲ್ ಪೆಂಡಿಂಗ್ ಇಟ್ಕೊಂಡು ಏನು ಕಿಟ್ಕೊಂಡಿದ್ದಾರೆ ಏನು ದುಡ್ಡು ಬರುತ್ತೆ ಅಂತ ಇಟ್ಕೊಂಡಿದಾರೆ ಫೈನಾನ್ಸ್ ಇದು ಅರ್ಬನ್ ಡೆವಲಪ್ಮೆಂಟ್ ಇಲಾಖೆಯಲ್ಲಿ ಹದಿನಾಲ್ಕು ತಿಂಗಳಿಂದ ಎಲ್ಲರಿಗೂ ಪತ್ರ ಆರ್ ಆರ್ ಪತ್ರ ಬರೆದಿದ್ದಾರೆ ಆ ಇಲಾಖೆ ಪತ್ರ ಬರೆದಿದ್ದಾರೆ ಮಂತ್ರಿಗಳಿಗೆಲ್ಲ ಇಷ್ಟು ಬರ್ದ್ರೂ ಕೂಡ ಇದುವರೆಗೂ ಅಂದ್ರೆ ಮಳೆಗಾಲ ಅಂದ್ರೆ ಏನು ಓದ್ ಬೇಸಿಗೆ ಕಾಲದಾಗ ಏನು ಮಾಡ್ತಾ ಇದ್ರು ಹಂಗಾರೆ ಬೇಸಿಗೆ ಕಾಲದಲ್ಲಿ ಏನು ಮಾಡ್ತಾ ಇದ್ರು ಚಳಿಗಾಲದಾಗ ಏನು ಇದ್ರು ಏನು ಚಳಿ ಕಾಯಿಸ್ಕೊಂತ ಇದ್ರಾ ಇದೊಂದು ಅನಾಗರಿಕವಾದಂತ ವ್ಯವಸ್ಥೆ ಇಷ್ಟೊಂದು ದಿನ ಬೇಕಾ ಒಂದು ಟೆಂಡರ್ ಕರೆದಿರೋದಕ್ಕೆ ಹದಿನಾಲ್ಕು ತಿಂಗಳು ತಗೊಂತಾರೆ ಅಂದ್ರೆ ವಾಟ್ ಈಸ್ ದಿಸ್ ಫೈಲಪ್ರೂ ಅಂದ್ರೆ ಕಳ್ಸೋ ವಾಪಸ್ ಟೆಂಡರ್ ಎಲ್ಲ ಮುಗಿದೋಗಿದೆ ಕೆಲಸ ಶುರು ಮಾಡಕ್ಕೆ ಕೊಡಬೇಕಾಗಿತ್ತು ಅಷ್ಟೇ ಹಾ ಏನೋ ಕಾಮಗಾರಿ ಆಗಿ ಏನೋ ಕಳಪೆ ಕಾಮಗಾರಿ ಆಗಿದ್ರೆ ಇಲ್ಲ ಕಳಪೆ ಕಾಮಗಾರಿಗ ಅದಕ್ಕೆ ನಿಲ್ಸಿದಿರಿ ಏನು ಇಲ್ಲ ಇನ್ನ ಶುರುನೇ ಮಾಡಿಲ್ಲ ಕೆಲಸ ಈಗ ಮಳೆಗಾಲ ಅಂತ ಹೇಳ್ತಾರೆ ನಾಚಿಕೆ ಆಗಲ್ಲ ಅವ್ರಿಗೆ ನಾಶಕ್ಕೆ ಆಗಲ್ಲ ಹಿಂಗೆ ಹದಿನಾಲ್ಕು ತಿಂಗಳು ಇಟ್ಕೊಂಡು ಈಗ ಮಳೆಗಾಲ ಅಂತ ಏನು ಮಳೆಗಾಲ ಇವಾಗೆ ಬಂದಿದ್ಯಾ ಹದಿನಾಲ್ಕು ತಿಂಗಳಲ್ಲಿ ಎರಡು ಮಳೆಗಾಲ ಬಾ ಮುಚ್ಚಿರಿ ಯಾಕೆ ಬೇಕಾಗಿದೆ ನಿಮ್ಮ ಇಲಾಖೆನೇ ಮುಚ್ಚಾಕ್ಬಿಡಿ ಹೇಳ್ತೀನಿ ಮಾನ್ಯ ಅಧ್ಯಕ್ಷರೇ ಉಪ ಉಪಮುಖ್ಯಮಂತ್ರಿಗಳ ಪರವಾಗಿ ಈಗಾಗಲೇ ಉತ್ತರಗಳನ್ನು ಕೊಟ್ಟಿದೆ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರಕ್ಕೆ ಮೊದಲನೇದಾಗಿ ರಸ್ತೆ ಅಭಿವೃದ್ಧಿಗಾಗಿ ನೂರ ಹತ್ತು ಕೋಟಿಗಳನ್ನು ಮಂಜೂರು ಮಾಡಿ ಹೆಚ್ಚುವರಿಯಾಗಿ ಇಪ್ಪತ್ತೈದು ಕೋಟಿ ಒಟ್ಟು ನೂರ ಮೂವತ್ತೈದು ಕೋಟಿಗಳ ಅನುದಾನವನ್ನು ಕೊಟ್ಟ ಕೊಟ್ಟಾಗಿದೆ ಅದರಲ್ಲಿ ಮೂರು ಕಾಮಗಾರಿಗಳಿಗೆ ಅಂದರೆ ಸುಮಾರು ಐವತ್ತೇಳು ಕೋಟಿ ರೂಪಾಯಿಗೆ ಈಗಾಗಲೇ ಅನುಮೋದನೆಯನ್ನು ಕೊಟ್ಟಿದ್ದಾರೆ ಕೆಲಸಗಳು ಕೂಡ ಪ್ರಗತಿಯಲ್ಲಿದೆ ಇನ್ನು ಎಪ್ಪತ್ತೆಂಟು ಕೋಟಿಗೆ ಐದು ಕಾಮಗಾರಿಗಳಿಗೆ ಅಪ್ರೂವಲ್ ಕೊಡಬೇಕು ತಾವು ಹೇಳೋದು ನಿಜ ಅಲ್ಲಿ ವಿಳಂಬ ಆಗಿರ್ಬೋದು ಯಾವ ಹಂತದಲ್ಲಿ ವಿಳಂಬ ಆಗಿದೆ ಅದನ್ನು ಪರಿಶೀಲನೆ ಮಾಡಿ ಈಗಾಗಲೇ ಪಾಲಿಕೆಯ ಮುಖ್ಯ ಆಯುಕ್ತರಿಗೆ ನಿರ್ದೇಶನ ಕೊಟ್ಟಾಗಿದೆ ಆದಷ್ಟು ಶೀಘ್ರವಾಗಿ ಇದನ್ನು ಅಪ್ರೂವಲ್ ಕೊಡಿ ಕೊಟ್ಟು ಕೆಲಸ ತಗೋಬೇಕು ಅಂತೇಳಿ ಈಗಾಗಲೇ ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ ಆದ್ದರಿಂದ ಆದಷ್ಟು ಶೀಘ್ರವಾಗಿ ನಾನು ಸಮಯ ಹೇಳೋದಕ್ಕೆ ಹೋಗೋದಿಲ್ಲ ಆದಷ್ಟು ಶೀಘ್ರವಾಗಿ ಅಪ್ರೂವಲ್ ಅನ್ನು ಕೊಟ್ಟು ಕೆಲಸಗಳನ್ನು ಪ್ರಾರಂಭ ಮಾಡಿಸ್ತೇವೆ ನಾನು ಕೇಳೋದಿಲ್ಲ ಒಂದೇ ಈಗ ಕೆಲವು ವರ್ಷಗಳೇ ಆಗಿದೆ ಈಗ ಟೆಂಡರ್ ಮಾಡಲಿಕ್ಕೆ ಅಲ್ಲಲ್ಲ ಅಲ್ಲ ಸಭಾಧ್ಯಕ್ಷ ಟೆಂಡರ್ ಮಾಡಿ ಅಪ್ರೂವಲ್ ಕಳಿಸಿ ಇಷ್ಟು ತಿಂಗಳಾದ್ರೂ ಅಪ್ರೂವ್ ಆಗಲ್ಲ ಅಂದರೆ ಈಗ ಗಮನ ಸೆಳೆದ್ನೂ ಈ ರೀತಿ ಉತ್ತರ ಸಿಗೋದಾದರೆ ಸ್ಪಷ್ಟವಾದಂಥ ಉತ್ತರ ಸಿಗ್ತಿಲ್ಲ ಈ ರೀತಿ ಉತ್ತರ ಸಿಗೋದಾದರೆ ಸರ್ಕಾರ ಯಾವ ರೀತಿ ಕಾರ್ಯನಿರ್ವಹಿಸ್ತಿದೆ ಅಲ್ಲ ನಾನು ನೀವು ಕೇಳೋದು ನೀವೇ ಒಬ್ಬರು ಸದಸ್ಯರಾಗಿದ್ರೆ ಈ ರೀತಿ ಉತ್ತರ ನೀವು ತಗೊಳ್ತೀರಾ ಸರ್ಕಾರದಿಂದ ಹೇಳಬೇಕಿತ್ತು ಇದನ್ನ ಅಪ್ರೂವ್ ಮಾಡ್ಕೊಳ್ತಾ ಇದೀವಿ ಅಪ್ರೂವ್ ಮಾಡ್ತೀವಿ ಒಂದು ವಾರ ಒಂದು 15 ದಿನ ಅಪ್ರೂವ್ ಮಾಡಿ ಕೊಡ್ತೀವಿ ಸ್ಪಷ್ಟವಾಗಿ ಕೊಡ್ಬೇಕು ತಾನೆ ಸರ್ಕಾರಕ್ಕೆ ಇವತ್ತು ಒಬ್ಬ ಸದಸ್ಯರು ಹೇಳ್ತಿರೋದು 15 ದಿನ ಬೇಡ ಈಗಲೇ ಆಗಿರೋ ಪ್ರಕ್ರಿಯೆ ಇದನ್ನ ಅನುದಾನ ಕೊಟ್ಟಿರೋದು ಗ್ರಾಂಟ್ ಆಗಿರೋದು ಟೆಂಡರ್ ಆಗಿರೋದು ಟೆಂಡರ್ ಒಂದು ಅಪ್ರೂವ್ ಮಾಡ್ಕೊಡ್ಲಿಕ್ಕೆ ಅನುಮೋದನೆ ಮಾಡ್ಕೊಡ್ಲಿಕ್ಕೆ ಹದ್ನಾಲ್ ತಿಂಗಳಾದ್ರೂ ಈ ಸರ್ಕಾರದಲ್ಲಿ ಆಗಲ್ಲ ಅಂದ್ರೆ ನಿಮ್ಗೆ ಯಾವ ರೀತಿ ಸರ್ಕಾರದಲ್ಲಿ ಕೆಲಸ ಆಗುತ್ತೆ ಅಂತ ನೀವ್ ಹೇಳ್ಬೇಕು ಅಧ್ಯಕ್ಷರೇ ನಾನೇನು ಮಾಡೋದಿಲ್ಲ ಅಂತ ಹೇಳಿಲ್ಲ ರೀತಿ ಉತ್ತರ ಈಗಾಗಲೇ ಆಯುಕ್ತರಿಗೆ ಸೂಚನೆ ಸರ್ಕಾರದ ಮೇಲೆ ಏನ್ ವ್ಯಕ್ತವಾಗಲ್ಲ ಸೂಚನೆ

ಹೇಳಿದ್ದಾರೆ ಅಧ್ಯಕ್ಷ ಆದ್ರೆ ಇದು ಇಂದ ಅಪ್ರೂವ್ ಮಾಡಿ ಕಳಿಸ್ತೀವಿ ಅಂತ ಹೇಳ್ಬೇಕಲ್ಲ ಪರಿಶೀಲನೆ ಕಳಿಸ್ತೀವಿ ಕಾರ್ಪೋರೇಷನ್ಗೆ ಅಂದ್ರೆ ಕಾರ್ಪೋರೇಷನ್ ಕೆಲಸ ಮುಗ್ದೆ ಯುಡಿಯಲ್ಲಿ ಅಪ್ರೂವ್ ಹೋಗಿರೋದು ಉತ್ತರ ಹೇಳಲ್ಲ ಕಳಿಸ್ಕೊಡ್ತೀವಿ ಒಂದ್ ವಾರದಲ್ಲಿ ಅಥವಾ ಹದಿನೈದು ದಿವಸದಲ್ಲಿ ಎಷ್ಟು ದಿವಸ ಬೇಕು ಅದರ ಅಧಿಕಾರಿ ಮಂತ್ರಿಗಳೇ ಗ್ರಾಂಟ್ ಈ ಸರ್ಕಾರ ತಲ್ಲ ಅಧಕ್ಷರೇ 135 ಗೋಡಿ ಗ್ರಾಂಟ್ ಈ ಸರ್ಕಾರ ತಲ್ಲ ಮತ್ತೆ ರಿಪೀಟ್ ಮಾಡ್ತೀರೋ ಆದಷ್ಟು ಶೀಘ್ರ ಓಕೆ ಆ ಜೇನದ್ರೋ ಒಂದ್ ವಾರ ನಾನು ಜೇನ ನಾನು ಆಗಬಹುದು ಕೆ. ಅರಿಶ್ ಗೌಡ ಇಲ್ಲ ಮಾಡಿ ಕೊಡ್ತೀರಾ ವೆಲ್ಕಮ್ ಮಾಡ್ತೀನಿ ಆದ್ರೆ ನಾವು ಅದಲ್ಲ ಕಾರ್ಪೊರೇಷನ್ ತಲ್ಲ ಹೇಳ್ತಾರ ಯುಡಿ ಇಂದ ಯಾವಾಗ ರಿಲೀಸ್ ಮಾಡ್ತೀರಾ ನೋಡಿ ಅಪ್ರೂವ್ ಮಾಡ್ತೀರಾ ಅಷ್ಟೇ ನಾವು ಕೇಳಿ ಯುಡಿ ಇಂದ ಯಾವಾಗ ಅಪ್ರೂವ್ ಮಾಡ್ತೀರಾ

ಅಪ್ರೂವ್ ಮಾಡಿ ಯುಡಿ ಕಲ್ಸಿರ ಸರ್ ತಪ್ಪೆ ಅಪ್ರೂವ್ ಯುಡಿಮಂತ್ರಿ ಪರವಾಗಿ ಇನ್ನೂ ಸಮಯ ಬೇಕು ಅಂತ ಕೇಳಿದ್ರೆ ಈ ಸರ್ಕಾರ ಯಾವ ರೀತಿ ನಡೀತಾ ಇದೆ ಸನ್ಮನೆ ಸನ್ಮನೆ ಸರ್ಕಾರ ಯಾವ ರೀತಿ ನಡೀತಾ ಇದೆ ಮುನ್ರಾಜ ಒಂದೇ ನಿಮಿಷ ಒಂದೇ ಒಂದ್ ಸಲಹೆ ಕೊಡ್ತೀನಿ ಸರ್ ಆಯ್ತು ಈಗ ನೀವ್ ಪ್ರಶ್ನೆ ಗಮನ ಸೆಳೆದಿದ್ದೀರಿ ಉತ್ತರ ಕೊಟ್ಟಿದ್ದಾರೆ ಗೃಹ ಸಚಿವರೇ ಸಮಾಧಾನ ಕಷ್ಟ ಈ ಉತ್ತರಕ್ಕೆ ಬೆಲೆನೇ ಇಲ್ಲ ನೋಡಿ ಉತ್ತರ ನಾನು ಅರ್ಜಿ ಬಿಟ್ ಆಗ್ತೀನಿ ಉತ್ತರ ಹೇಳ್ಬೇಕು ಇವತ್ತು ಗೃಹ ಸಚಿವರು ಮುಖ್ಯಮಂತ್ರಿ ಪತ್ರ ಬರ್ತಿದ್ದೇನೆ ಚೀಫ್ ಸೆಕ್ರೆಟರಿ ಪತ್ರ ಸರ್ಕಾರ ಇದೆಯಾ ಸತ್ತೋಗಿದ್ಯಾ ಬೆಳಗ್ಗೆ ಚೆಲ್ತೀನಿ ಅಷ್ಟೇ ಏನಾಗಿದೆ ಇಲ್ಲಿ ಟೆಂಡರ್ ಆಗಿರುತ್ತೆ ಎಲ್ಲ ಆಗಿರುತ್ತೆ ಅಧಿಕಾರಿಗಳ ಹತ್ರ ಅಲ್ಲಿ ಅಪ್ರೂವಲ್ ಕಳಿಸ್ಬೇಕು ಯಾರನ್ನೇನು ಇವ್ರೇನು ಫಿಕ್ಸ್ ಮಾಡಬೇಕಾಗಿಲ್ಲ ಬಟ್ ಅದಿ ಅಧಿಕಾರಿಗಳಲ್ಲೇನಾಗಿದೆ ಅವ್ರು ಯಾರ್ದೋ ಒಂದು ಕಪಿ ಮುಷ್ಟಿಕ್ ಸಿಗಾಕೊಂಡಿರ್ತಾರೆ ದಯಮಾಡಿ ಅವ್ರು ಹೇಳೋವರೆಗೂ ಅವ್ರು ಅಲ್ಲಿಂದ ಅಪ್ರೂವಲ್ ಕೊಡಲ್ಲ ನಾವು ಅನ್ಭವಿಸಿದೀವಿ ಈ ತರ ಆದ್ರಿಂದ ದಯಮಾಡಿ ಹಿಂದೆ ಇತ್ತು ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಅಲ್ಲಿ ವಿಜಯಾ ಬ್ಯಾಂಕ್ ಅಂತ ಹೋಗಿ ಅಲ್ಲಿಗೆ ಡೆಪಾಸಿಟ್ ಈಗ್ಲೂ ಹಲವಾರು ಇಲಾಖೆಗಳಲ್ಲಿ ಈ ತರ ಅವ್ರ ಮಕ್ಕಳನ್ನೆಲ್ಲ ಬಿಟ್ಕೊಂಡು ವ್ಯವಹಾರಗಳು ನಡೀತಾ ಇದಾವೆ ದಯಮಾಡಿ ಅದಕ್ಕೆ ಕಡವಾಣ ಹಾಕ್ಬೇಕು ನೀವು ಸಚಿವರು ಹಾಕಿದ್ರೆ ಇವೆಲ್ಲ ಸರಿ ಹೋಗುತ್ತೆ ಅಧ್ಯಕ್ಷ ಪರಮೇಶ್ವರ್ ಅವರೇ ಇದು ಯು ಇಂದ ಅಲ್ಲಿಂದ ಕಾರ್ಪೊರೇಷನ್ ಅವರು ಅಪ್ರೂವ್ ಮಾಡಿ ಕಳಿಸ್ಬಿಟ್ಟಿದ್ದಾರೆ ತಿರ್ಗಿ ಕಾರ್ಪೊರೇಷನ್ ಕೇಳೋ ಅಪ್ರೂವ್ ಆಗಿ ಎಲ್ಲ ಎವ್ರಿಥಿಂಗ್ ಫೈನಲ್ ಟೆಂಡರ್ ಎಲ್ಲ ಯು ಡಿ ಅವರು ಆಟ ಆಡಿಸ್ತಾವ್ರೆ ಏನ್ ಕಾಟಾಡ್ಸ್ತಾವ್ರೆ ನಿಮಗೂ ಗೊತ್ತಿದೆ ಏನ್ ಕಾಟಾಡ್ಸ್ತಾ ಇದಾರೆ ಅಂತ ಪ್ರಪಂಚಕ್ಕೆ ಗೊತ್ತಿದೆ ಅದಾಗಬಾರ್ದು ನೀವ್ ಹೇಳಿ ಒಂದ್ ವಾರ ತಗೊಳ್ತೀರಾ ಹದಿನೈದು ದಿನ ಒಂದ್ ತಿಂಗಳು ತಗೊಳ್ಳಿ ಈ ಒಂದ್ ಒಳಗೆ ನಾನು ಅದನ್ನ ಯು ಡಿಯಿಂದ ಕ್ಲಿಯರ್ ಮಾಡ್ತೀನಿ ಅಂತ ಹೇಳಿದ್ರೆ ಮುಗೀತಷ್ಟೇ ಮಾನ್ಯ ಸಚಿವರು ಉಪಮುಖ್ಯಮಂತ್ರಿಗಳು ಇರೋದ್ರಿಂದ ಅವರಿಗೆ ಅವರಿಗೆ ಕನ್ಸಲ್ಟ್ ಮಾಡಿ ನಾನು ಉತ್ತರ ಕೊಡ್ತೇನೆ ಆದರೆ ಖಂಡಿತವಾಗಿ ಯು ಡಿಯಿಂದ ಆದಷ್ಟು ಶೀಘ್ರವಾಗಿ ಈ ಫೈಲ್ಸ್ ಅನ್ನು ಕ್ಲಿಯರ್ ಮಾಡಿ ಅವರಿಗೆ ಸೂಚನೆ ಆಯುಕ್ತರಿಗೆ ಕೊಡ್ತೇವೆ ಅದು ನಂಬಿಕೆ ಇಲ್ಲ ಅಂದ್ರೆ ಏನ್ ಹೇಳೋದು ಎಸ್ ಸಿ ಶ್ರೀನಿವಾಸ್